ಇದೇನ್ ನೋಡತ್ತೀರಿ ನೋಡ್ರಿ, ಈಗ ಇದ ಬಾಳುಮಾಮಗಳು ಹುಟ್ಟಿದ ಮನೆ ಐತಿ. ಸಂತರ ಬಾಳುಮಾಮಗಳು ಚಾಕ್ರಿ ಇದ್ದದ ವಾಡೆ. ಇದೇ ಜಾಗದಾಗ ಮುಂಚೆಲ್ಲ ಬಾಳುಮಾಮಗಳು ಕುತ್ಕೋತಿದ್ರಂತ. ಬಾಗ್ಲೇನ್ ನೋಡಕತ್ತೀರಿ ನೋಡ್ರಿ, ಈ ಬಾಗ್ಲ ಬಾಳುಮಾಮಗಳು ಇದ್ದಾಗಿಂದ ಕಾಲದಾಗಿಂದ ಬಾಗ್ಲ. ಬಾಳುಮಾಮಗಳು ಇಲ್ಲಿಂದ ಅಕ್ಕೊಳ್ ಬಿಟ್ಟು ಹೋಗುದ್ ಮುಂದೆ ಈ ಕಟ್ಟಿಗೆ ಕೊಟ್ಟು ಹೋಗಿರ್ತಾರಂತ. ಬಾಳುಮಾಮಗಳು ಊಟ ಮಾಡಿ ತಾಟ ಐತಿ ನೋಡ್ರಿ ಇದ. ಬಡಗಿ ಕೊಟ್ಟರು, ಅದ್ರ ಜೊತೆ ಕಾಯಿನ್ ಕೊಟ್ಟು ಹೋಗಿದಾರು. ಸದ್ಯಕ್ಕೆ ಧಾರಾವಾಹಿ ಒಳಗ ಫೇಮಸ್ ಆಗಿರುವ ಒಂದು ಧಾರಾವಾಹಿ ಐತಿ, ಯಾವ್ದಪ್ಪ ಅಂತಂದ್ರ ಪವಾಡ ಪುರುಷ. ಪವಾಡ ಪುರುಷ ಧಾರಾವಾಹಿ ಒಳಗ ಸಂತರ ಬಾಳುಮಾಮಗಳ ಬಗ್ಗೆ ಜೀವನ ಚರಿತ್ರೆ ಎಲ್ಲ ನೋಡಕತ್ತೀರಿ ನೀವು. ಅದೇ ಜೀವನ ಚರಿತ್ರೆ ನಾವು ನೋಡಿ ಸಂತರ ಬಾಳುಮಾಮಗಳು ಹುಟ್ಟಿದ ಊರಿಗೆ ಬಂದೆವು. ಎಲ್ಲಿಪ್ಪ ಅಂತಂದ್ರ ಅಕ್ಕೊಳಕ. ಅವ್ರು ಹುಟ್ಟಿದ ಮನೆ ತೋರಿಸ್ತಾನೆ ನಿಮಗೆ ಇಲ್ಲಿ. ಅವ್ರು ಏನೇನು ಸ್ವಲ್ಪ ಹುಟ್ಟಿದ ಮನೆ ಪ್ಲಸ್ ಅವ್ರು ಚಾಕ್ರಿ ಮಾಡಿದ ವಾಡೆ, ಅವ್ರ ಹೊಲ ಎಲ್ಲ ತೋರಿಸ್ತಾನು. ವಿಡಿಯೋದಾಗ ದಂಡಿ ಮಠ ಇರ್ರಿ, ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗೋದೈತಿ. ಬಾಳುಮಾಮಗಳ ಜನ್ಮಸ್ಥಳ ಎಲ್ಲೈತೆ ಅಂದ್ರೆ ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಅಕ್ಕೋಳ ಎಂಬ ಗ್ರಾಮದಾಗ ಐತಿ. ಈಗ ನಾವು ಬಂದೆವು ಬಾಳುಮಾಮಗಳು ಹುಟ್ಟಿದ ಮನೆಗೆ. ಮನೆ ತೋರಿಸ್ತಾನ ಬರ್ರಿ, ದೇವ್ರ ದರ್ಶನ ಮಾಡ್ಕೊಂಡ್ ಬರ್ನು ಹಂಗ. 3 ಅಕ್ಟೋಬರ್ 1892ರ ಒಳಗೆ ಬಾಳುಮಾಮನ ಜನ್ಮ ಆಗ್ತೈತಿ. ಅವ್ರ ಜನ್ಮ ಆಗಿ ಅವ್ರ ಬಾಲ್ಯ ಜೀವನದಿಂದ ಅವ್ರ ಮದುವೆ ಆಗೋವರೆಗೂ ಇದ ಮನ್ಯಾಗಿದ್ರು. ಒಳಗೆ ಹೋಗಿ ದೇವ್ರ ದರ್ಶನ ತಗೊಂಬಂದೆವು. ಮನೆ ಇಟ್ಟು ನೋಡ್ಕೊಂಡು ನಿಮ್ಗೆ ತೋರಿಸ್ಕೊತ ಬಾಳುಮಾಮಗಳ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬರ್ರಿ. ಇದೇನು ನೋಡತ್ತೀರಿ ನೋಡ್ರಿ, ಈಗ ಇದ ಬಾಳುಮಾಮಗಳು ಹುಟ್ಟಿದ ಮನೆ ಐತಿ. ಒಳಗೆ ಹೋಗಿ ಬಂದ್ ಬರ್ರಿ. ಬಾಗ್ಲೇನ್ ನೋಡಕತ್ತೀರಿ ನೋಡ್ರಿ, ಈ ಬಾಗ್ಲ ಬಾಳುಮಾಮಗಳು ಇದ್ದಾಗಿಂದ ಕಾಲದಾಗಿಂದ ಬಾಗ್ಲ ಐತಿ. ಅದಕ್ಕಾಗಿ ಬಾಗಿಲು ಸಕಟಿಗೆ ಪೂಜೆ ಮಾಡಿಟ್ಟಿದ್ದಾರೆ ನೋಡ್ರಿ. ಅದ ಈ ಮನಿ ಇಲ್ಲಿಲ್ಲ ಅಂದ್ರೆ 150ರಿಂದ 200 ವರ್ಷ ಹಳೆಯ ಮನೆ ಐತಿ. ಈ ಮನಿ ಹೆಂಗೈತಿ ಹಿಂಗನೋ ಆದ್ರೂ ಹಂಗೈತಿ. ಮನಿ ಒಳಗೆ ಏನು ಚೇಂಜ್ ಮಾಡಿಲ್ಲ, ಜಸ್ಟ್ ಮ್ಯಾಗಿಂದ ಹಂಚಷ್ಟು ಚೇಂಜ್ ಮಾಡಿದರು. ಮತ್ತು ತಳಗ ಪರಿಶೀಲನೆ ಐತಿ ನೋಡ್ರಿ, ಬರ್ ಹಾಕೊಂಡ ಮ್ಯಾಲ್ ಮಾಡಿದರು. ಅದಕ್ಕಾಗಿ ಇದು ತಳಗಾಗಿದಾವ. ಮುಂಚೆ ಇದೆಲ್ಲ ಭಾಳ ಮ್ಯಾಲ ಐತ್ರಿ, ಇದನ್ನೆಲ್ಲ ಕೆಳಗಿತ್ತಾವಾಗ. ಒಂದ್ಸಲ ಬಾಳುಮಾಮ ಸೌದತ್ತಿ ಕಡೆ ಕುರಿ ಮೇಯ್ಸಕ್ ಹೋಗಿರ್ತಾರೋ. ಅಲ್ಲಿಂದ ಬರುವಾಗ ಒಂದು ಹಾವ ಅವರಿಗೆ ಬೆನ್ನತ್ತೈತಿ. ಅವಾಗ ಬಾಳುಮಾಮ ಅಂತಾರೋ, ನಿನ್ ಜಾಗ ಇಲ್ಲೇ ಐತಿ, ನೀ ಬೆನ್ನತ್ ಬರ್ಬೇಡ. ಆದ್ರೂ ಹಾವ ಅವ್ರ ಬೆನ್ನತ್ ಬರ್ತೈತಿ ಅಂತ. ಅವಾಗ ಬಾಳುಮಾಮ ಆ ಹಾವನ ಈ ಮನ್ಯಾಗ ಸಾಕಿರ್ತಾರಂತ. ಬಾಳುಮಾಮ ಯಾವ್ದೇ ಕೆಲಸ ಸಂಬಂಧ ಹೊರಗೆ ಹೋಗಿರ್ತಾರೋ, ಆ ಟೈಮ್ನಾಗ ಅವ್ರ ಅಂತಮ್ರಾಗಿರೋ ಭೈರು ಮತ್ತು ಭೀಮು ಕುಡಿ ಆ ಹಾವಿನ ಬಡದು ಕೊಲ್ತಾರಂತರಿ. ಇದೇ ಜಾಗ ಐತಿ ಬಾಳುಮಾಮಗಳು ಹುಟ್ಟಿದ ಜಾಗ ಇದ ಐತ್ರಿ. ಮತ್ತು ಬಾಳುಮಾಮಗಳು ಏನು ಹಾವ ಸಾಕಿರ್ತಾರ ನೋಡ್ರಿ, ಹಾವ ಬಡ್ದಿದ್ದ ಜಾಗ ಅಂದ್ರೆ ಇದ ನೋಡ್ರಿ. ಹಾವ ಏನ್ ಬಡ್ದು ಕೊಲ್ತಾರ ನೋಡ್ರಿ, ಆ ಬಡದ ಪೆಟ್ಟ ಬಾಳುಮಾಮಾಗ ಹತ್ತಿರ್ತಾವ, ಅವ್ರ ಮೈ ಮೇಲೆ ಬಾಸರಿದಿರ್ತಾವಂತ. ಅವಾಗ ಬಾಳುಮಾಮಗಳು ಹಾಕೊಳ್ ಬಿಟ್ಟು ಹೋಗ್ತಾರು. ಬಾಳುಮಾಮಗಳ ತಂದೆ ಹೆಸರಿತ್ತು ಮಾಯಪ್ಪ ಮತ್ತು ಅವ್ರ ತಾಯಿ ಹೆಸರಿತ್ತು ಸುಂದರ ಅಂತ. ಹಂಗ ಬಾಳುಮಾಮಗಳಿಗೆ ಅವ್ರಿಗೆ ಇಬ್ಬರ ಅಂತಮ್ರಿದ್ರು ಮತ್ತು ಒಬ್ಬರ ಅಕ್ಕ ಇದ್ರು. ಬಾಳುಮಾಮಗಳು ದೊಡ್ಡವರಾದ ಬಳಿಕ ಮದುವೆ ವಯಸ್ಸಿಗೆ ಬಂದ ಬಳಿಕ ಅವ್ರ ಮನ್ಯಾಗ ಅವ್ರ ಮದುವೆ ಮಾಡಕ್ಕೆ ಹಿಡಿತಾರು. ಆ ಟೈಮ್ ಒಳಗೆ ಬಾಳುಮಾಮಗಳ ಮನಸ್ಸಿನಾಗ ಏನಿರ್ತೈತಿ, ನಾವು ಮದುವೆ ಮಾಡ್ಕೊಬಾರ್ದು, ಹಿಂಗೆ ಇರ್ಬೇಕಂತ ಅವ್ರದ್ದು ಇಚ್ಛೆ ಇರ್ತೈತಿ. ಆದ್ರೆ ಅವ್ರ ಮನ್ಯಾಗ ಏನು ಅವ್ರ ಮಾತು ಕೇಳಂಗಿಲ್ಲ, ಅವ್ರ ಮದುವೆ ಮಾಡ್ಬೇಕಂತ ಫಿಕ್ಸ್ ಆಗ್ತಾರೋ. ಅವಾಗ ಬಾಳುಮಾಮಗಳು ಮದುವೆ ಮಾಡಕ್ಕೆ ಒಪ್ಕೋತಾರ. ಆದ್ರೆ ಒಂದು ಕಂಡೀಷನ್ ಹಾಕಿರ್ತಾರೆ, ಏನಪ್ಪಾ ಅಂತಂದ್ರೆ, ನಾ ಏನ್ರ ಮದುವೆ ಆದ್ನಂದ್ರ ನಾ ಮದುವೆ ಆದ ಕ್ಷಣದಾಗ ಅದ ಅಂದ್ರೊಳಗ ಒಂದು ಹೆಣ ಅಂತೂ ಪಕ್ಕ ಬೀಳ್ತೈತೆ ಅಂತ ಹೇಳ್ತಾರ. ಆದ್ರ ಅವ್ರ ಮನ್ಯಾಗ ಕೇಳಂಗಿಲ್ಲ, ನಾವು ಮದುವೆ ನೀವು ಮಾಡಲ್ಲ ಅಂತ ಮಾಡ್ತಾರು. ಯಾರ ಜೊತೆ ಅಂದ್ರೆ ಬಾಳುಮಾಮಗಳ ಅಕ್ಕನ ಮಗಳ ಸತ್ಯವನ್ ಜೊತೆ ಮದುವೆ ಆಗ್ತೈತಿ. ಮದುವೆ ಆಗಿ ಅದ ಕ್ಷಣ ಅದ ಅಂದ್ರೊಳಗ ಬಾಳುಮಾಮನ ಅಕ್ಕನ ಗಂಡನ ಅಲ್ಲೇ ಸಾವು ಆಗ್ತೈತಿ ಅಂತ. ಇನ್ನು ನಾವು ಹೊಂಟಿದೆವು ಬಾಳುಮಾಮಗಳು ಚಾಕ್ರಿ ಮಾಡಿರೋ ವಾಡೇಕ. ಇದೇ ನೋಡಾಕತ್ತೀರಿ ನೋಡ್ರಿ, ಇದೈತಿ ಸಂತರ ಬಾಳು ಮಾಮಗಳು ಚಾಕ್ರಿ ಇದ್ದದ ವಾಡೆ. ಜೈನ್ ವ್ಯಾಪಾರಿ ಚಂದುಲಾಲ್ ಶೆಟ್ಜಿ ಅವ್ರ ವಾಡ ಐತಿದ. ಇಲ್ಲೇ ಬಾಳು ಮಾಮಗಳ ಚಾಕ್ರಿ ಕೆಲಸ ಮಾಡಿದಾರ ನೋಡ್ರಿ. ಮುಂಚೆ ಇದ್ರೆ ಇಲ್ಲಿ ಯಾವ ಮನಿಗಳು ಇರಕಿಲ್ಲ ಅಂತ ಎಲ್ಲ ಹಳ್ಳಿ ಮನಿ ಇದ್ದು ಅಂತ ಮುಂದೆಲ್ಲ ಜಾಗ ಇತ್ತರಿ. ಈಗೆಲ್ಲ ರೋಡ್ ಮಾಡಿದಾರು, ಈಗೆಲ್ಲ ಚೇಂಜ್ ಆಕೈತ್ರಿ. ಕಾಲ್ ಹೆಂಗ್ ಚೇಂಜ್ ಆಗ್ತದೆ ಎಲ್ಲ ಚೇಂಜ್ ಆಕೋತ ಬರ್ತಿರ್ತೈತಿ. ಇದೇನ್ ನೋಡಾಕತ್ತೀರಿ ನೋಡ್ರಿ, ಇದು ಬಾಳು ಮಾಮಗಳವ್ರ ಒರಿಜಿನಲ್ ಫೋಟೋ ಐತ್ರಿ ಅವ್ರು ಸಣ್ಣಾಗಿದ್ದಾಗಿಂದ. ಬಾಳುಮಾಮಗಳು ತಂದೆ ಆಗಿರೋ ಮಾಯಪ್ಪ ಅವ್ರಿಗೆ ಒಂದೇ ಚಿಂತೆ ಇರ್ತೈತಿ, ನನ್ನ ಮಗ ಯಾವತ್ತೂ ಕೆಟ್ಟ ದಾರಿ ಹತ್ತಬಾರ್ದು ಅಂತ ಹೇಳಿ ಅವ್ರ ಇಲ್ಲಿ ಚಂದುಲಾಲ್ ಶೆಟ್ಜಿ ಅವ್ರ ಕಡೆ ಚಾಕ್ರಿ ಕೆಲ್ಸಕ್ಕೆ ಹಚ್ತಾರ ಅವ್ರಿಗೆ. ಚಂದುಲಾಲ್ ಶೆಟ್ಜಿ ಅಂದ್ರೆ ಇವ್ರ ನೋಡ್ರಿ. ಆ ವಾಡ ಒಳಗ ಇದೇ ಜಾಗದಾಗ ಬಾಳುಮಾಮಗಳೆಲ್ಲ ಕುತ್ಕೋತಿರ್ರಿ. ಇದ ನೋಡ್ರಿ ಜಾಗದ ಮುಂದೆಲ್ಲ ದನಗಳು ಕಟ್ತಿರಂತ. ಇಲ್ಲೆಲ್ಲ ಬಾಳುಮಾಮಗಳು ಕೂತ ಆಟ ಆಡಿದ ಅಂದ್ರೆ ಕೆಲಸ ಮಾಡಿದ ಮುಂದೆ ಇಲ್ಲಿ ಬಂದು ಕೂತಿದ್ದ ಜಾಗ ಎಲ್ಲ ಇದೈತಿ. ಆ ತಾಟದೇನು ಚಮತ್ಕಾರ ಆಗಿತ್ತು ನೋಡ್ರಿ, ಇದು ಇದೇ ಜಾಗದಾಗ ಆಗಿತ್ತರಿ. ಒಳಗಿನ ತೋರಿಸಿ ನೋಡ್ರಿ, ಅದೇ ಜಾಗ ಇದೆ. ಇಲ್ಲೇ ಬಾಳುಮಾಮಗಳೆಲ್ಲ ಕುತ್ಕೋತಿರಂತ. ಮತ್ತು ಇದೆಲ್ಲ ದನಗಳು ಕಟ್ಟೋ ಜಾಗ ಇತ್ತು ಮುಂಚೆ. ಬಾಳುಮಾಮಗಳು ಎಲ್ಲರಿಗಿಂತ ಬೇರೆ ರೀತಿನೇ ಇರ್ತಾರೆ. ಅವ್ರು ಇರೋ ರೀತಿ ನೋಡಿ ಕೆಲವೊಬ್ರು ಅವ್ರು ಹುಚ್ಚದಾರೋ ಅವ್ರು ಸರಿ ಇಲ್ಲ ಅಂತ ಅವ್ರಿಗೆ ಹಂಗಸ್ತಿದ್ರು. ಆದ್ರೆ ಇನ್ನು ಕೆಲವೊಬ್ರು ಬಾಳುಮಾಮಗಳ ಕಾರ್ಯ ನೋಡಿ ಬಾಳುಮಾಮವ್ರ ಜೊತೆ ಸದಾ ಅವ್ರ ಜೊತೆ ಇರ್ಕೋತ ಅವ್ರು ಭಕ್ತಿ ಮಾಡ್ತಿದ್ರಂತ ರೀ. ಬಾಳುಮಾಮ ಮಂದಿಗೆ ಬೈತಿದ್ರು, ಆ ಬೇದದ ಏನೋ ಶಬ್ದ ಇರ್ತಾವ ನೋಡ್ರಿ, ಅವೆಲ್ಲ ಮಂದಿಗೆ ಆಶೀರ್ವಾದ ಇದ್ದಂಗೆ ಇರ್ತಿತ್ತು. ಅದರಿಂದ ಎಲ್ಲರಿಗೂ ಒಳ್ಳೇದಾಗೈತೆ ಅಂತ. ಬಾಳುಮಾಮಗಳು ವಿಠ್ಠಲನ ದೊಡ್ಡ ಭಕ್ತ ಇದ್ರು, ಅದಕ್ಕೆ ಅವ್ರಿಗೆ ಸಂತ ಬಾಳುಮಾಮ ಅಂತ ಕರಿತಿದ್ರು. ಬಾಳುಮಾಮಗಳು ಮನೆ ನೋಡಿದ್ರಿ, ಬಾಳುಮಾಮಗಳು ಚಾಕ್ರಿ ಮಾಡಿದ ವಾಡ ನೋಡಿದ್ರಿ. ಈಗ ಬಾಳುಮಾಮಗಳ ಹೊಲ ನೋಡೋಣ ಬರ್ರಿ. ಅಲ್ಲಿ ಒಂದು ಬಾಳುಮಾಮಗಳು ಗುಡಿ ಕಟ್ಟಿದಾರಂತ, ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಬರ್ರಿ ಹೋಗೋಣ. ಈಗ ನಾವ್ ಎಲ್ಲಿ ಬಂದೇವು ಅಂದ್ರೆ ಸಂತರ ಬಾಳುಮಾಮಗಳು ಹೊಲದ ಕಡೆ ಬಂದೆವು. ಇಲ್ಲೊಂದು ಗುಡಿ ಕಟ್ಟಿದಾರು, ಅಲ್ಲಿ ಹೋಗಿ ಬಾಳುಮಾಮನ ದರ್ಶನ ತಗೊಂಡ್ ಬರೋಣ ಬರ್ರಿ. ಇದೈತಿ ಬಾಳುಮಾಮಗಳು ಯೂಸ್ ಮಾಡ್ರಿ ಕಟ್ಟಿಗೆ ಐತಿ. ಬಾಳುಮಾಮಗಳು ಇಲ್ಲಿಂದ ಅಕ್ಕೊಳ್ ಬಿಟ್ಟು ಹೋಗುದ್ ಮುಂದೆ ಈ ಕಟ್ಟಿಗೆ ಕೊಟ್ಟು ಹೋಗಿರ್ತಾರಂತ, ಆ ಕಟ್ಟಿಗೆ ಐತಿದ. ಬಾಳುಮಾಮಗಳು ಊಟ ಮಾಡಿ ತಾಟ ಐತಿ ನೋಡ್ರಿ ಇದ. ಮತ್ತು ಬಾಳುಮಾಮಗಳು ಇಲ್ಲಿಂದ ಹೋಗುದ್ ಮುಂದೆ ಬಡಗಿ ಕೊಟ್ಟರು, ಅದ್ರ ಜೊತೆ ಕಾಯಿನ ಕೊಟ್ಟು ಹೋಗಿದಾರು, ಅದ್ರ ಜೊತೆ ತಾಟ ಐತಿ ನೋಡ್ರಿ. ಬಾಳುಮಾಮಗಳು ಸ್ವತಃ ಈ ತಾಟ್ನಾಗ ಊಟ ಮಾಡಿದ್ದ ಪವಾಡ ಐತ್ರಿ. ಪವಾಡ ಅಂದ್ರೆ ಬಾಳುಮಾಮಗಳು ಇದ್ರಾಗ ಊಟ ಮಾಡ್ತೀರಂತ ಮುಂಚೆ.
ಓಕೆ ಮಾವು, ವಿಡಿಯೋ ಏನ್ರಿ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪಟ ಪಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯೂಟ್ಯೂಬ್ದಾಗ ನೋಡ್ತೀರಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಫೇಸ್ಬುಕ್ದಾಗ ನೋಡ್ತೀರಂದ್ರೆ ಫಾಲೋ ಮಾಡ್ಕೋರಿ. ಮತ್ತೆ ಬರ್ತಿರ್ತಾನೋ ಇದೇ ಥರ ಬಾಳ ಮಂದಿ ವಿಡಿಯೋ ತಗೊಂಡ ಇದೇ ಥರ ವಿಡಿಯೋ ನೋಡ್ಕೋತೀರಿ. ಉಡಾಳ ಮಂಜಾನ ಬ್ಲಾಗ ಮತ್ತೆ ಭೇಟಿ ಆಗೋಣ್ರಿ. ಜೈ ಶ್ರೀರಾಮ್.